ಆಮಿಟಿ ಯುನೈಟೆಡ್ ಎಫ್ಸಿ ವತಿಯಿಂದ ಗಣರಾಜ್ಯೋತ್ಸವ ಪ್ರಯುಕ್ತ ಜನವರಿ 23ರಿಂದ 26ರವರೆಗೆ 5+2 ಆಟಗಾರರ 7ನೇ ವರ್ಷದ ಹೊನಲು ಬೆಳಕಿನ ರಾಷ್ಟಮಟ್ಟದ ಮುಕ್ತ ಫುಟ್ಬಾಲ್ ಪಂದ್ಯಾಟವನ್ನು ಸುಂಟಿಕೊಪ್ಪದ ಗದ್ದೆಹಳ್ಳ ಸೈಟ್ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಆಮಿಟಿ ಯುನೈಟೆಡ್ ಎಫ್ಸಿಯ ಸದಸ್ಯ ಸತ್ತಾರ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊನಲು ಬೆಳಕಿನ ಕ್ರೀಡಾಕೂಟವು 4 ದಿನಗಳ ಕಾಲ ಪ್ರತಿದಿನ ಸಂಜೆ 4 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ನಡೆಯಲಿದೆ. ಈ ಬಾರಿ 44 ತಂಡಗಳನ್ನು ನಿರೀಕ್ಷಿಸಲಾಗಿದೆ. ಈಗಾಗಲೇ ತಮಿಳುನಾಡು, ಕೇರಳ, ಗೋವಾ ಸೇರಿದಂತೆ ಒಟ್ಟು 32 ತಂಡಗಳು ಹೆಸರು ನೋಂದಾಯಿಸಿಕೊಂಡಿವೆ. ಆಸಕ್ತ ತಂಡಗಳು ಮೈದಾನ ಶುಲ್ಕ ರೂಪಾಯಿ 3,000 ಪಾವತಿಸಿ ತಂಡಗಳ ಹೆಸರು ನೋಂದಾಯಿಸಿಕೊಳ್ಳಬಹುದು. ಪ್ರಥಮ ಸ್ಥಾನ ಪಡೆಯುವ ತಂಡಕ್ಕೆ ರೂಪಾಯಿ 1 ಲಕ್ಷ ನಗದು ಮತ್ತು ರೋಸ್ವುಡ್ನಿಂದ ತಯಾರಿಸಿದ ಆಕರ್ಷಕ ಟ್ರೋಫಿ, ದ್ವಿತೀಯ ರೂಪಾಯಿ 50,000 ನಗದು ಮತ್ತು ರೋಸ್ವುಡ್ನಿಂದ ತಯಾರಿಸಿದ ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಗುವುದು ಎಂದರು. ಭಾರತದ ಸ್ವಚ್ಛತೆಗೆ ಸಂಬಂಧಿಸಿದಂತೆ ಖಾಸಗಿ ಸಂಸ್ಥೆಯೊಂದು ನಡೆಸಿದ ಸಮೀಕ್ಷೆಯ ವರದಿಯಲ್ಲಿ ಕರ್ನಾಟಕದ 50 ನಗರಗಳಲ್ಲಿ ದೇಶದಲ್ಲೇ ಅತ್ಯಂತ ಸ್ವಚ್ಛ ನಗರ ಎಂಬ ಹೆಗ್ಗಳಿಕೆಗೆ ಮಡಿಕೇರಿ ಪಾತ್ರವಾಗಿದೆ. ನಗರದ ಸ್ವಚ್ಛತಾ ಸಿಬ್ಬಂದಿಗಳು ಮತ್ತು ಪೌರ ಕಾರ್ಮಿಕರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಈ ಹಿನ್ನೆಲೆ ಅಂದಿನ ಕಾರ್ಯಕ್ರಮದಲ್ಲಿ ಮಡಿಕೇರಿ ನಗರಸಭೆಯ ಪೌರ ಕಾರ್ಮಿಕರನ್ನು ಸನ್ಮಾನಿಸಲಾಗುವುದು ಎಂದು ಸತ್ತಾರ್ ಮಾಹಿತಿ ನೀಡಿದರು.
ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆಂತೇಳಿದ್ರೆ ಸತತವಾಗಿ 7 ವರ್ಷ ಕೂಡ ನಾವು ಯಶಸ್ವಿಯನ್ನು ಕಂಡಿದೆ. ಅಮಿಟಿ ಯುನೈಟೆಡ್ FC Geddehalla 6 ವರ್ಷ ನಡೆಸಿರತಕ್ಕಂತಹ ಈ ಒಂದು ಕಾಲ್ಚೆಂಡು ಪಂದ್ಯಾಟ ಇದುವರೆಗೂ ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಂಡಿದೆ. ನಾನು ಮೊದಲನೇದಾಗಿ ಈ ಒಂದು ವಿಷಯ ಪ್ರಸ್ತಾಪನೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಜ್ಯದ ಕಾಶ್ಮೀರ ಎಂದು ಹೆಸರು ಪಡೆದಿರತಕ್ಕಂತಹ ಈ ಒಂದು ಕೊಡಗು ಜಿಲ್ಲೆಯಲ್ಲಿ ಈ ಬಾರಿ ಶುಚಿತ್ವವನ್ನು ಕಾಪಾಡಿ ಮೊಟ್ಟ ಮೊದಲನೇ ಬಾರಿಗೆ ಅತ್ಯುನ್ನತವಾದ ಒಂದು ಗೌರವವನ್ನು ತಂದುಕೊಟ್ಟಿರ್ತಕ್ಕಂತಹ ಮಡಿಕೇರಿ ಪೌರ ಕಾರ್ಮಿಕರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂತೇಳಿದ್ರೆ ನಮ್ಮ ನಾಡಿಗೆ ಉತ್ತಮವಾದ ಒಂದು ಸಾಧನೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಅಮಿಟಿ ಯುನೈಟೆಡ್ FC ಆಯೋಜಿಸಿರತಕ್ಕಂತಹ 7ನೇ ವರ್ಷದ ಹೊನಲು ಬೆಳಕಿನ ಕ್ರೀಡಾಕೂಟ. ಈ ಕ್ರೀಡಾಕೂಟದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮಂತರ್ಗೌಡ ಸರ್ ಅವರು ಆಗಮಿಸಲಿದ್ದಾರೆ. ಹಾಗೆಯೇ ಅಮಿಟಿ ಯುನೈಟೆಡ್ FC Geddehalla ಆಯೋಜಿಸಿರುವ ಸತತ 4 ದಿನಗಳ ಕಾಲ ಹೊನಲು ಬೆಳಕಿನ ಕ್ರೀಡಾಕೂಟ. ಮೊದಲನೇ ದಿನ 20 ತಾರೀಕು, 23 ಹಾಗೂ 24, 25, 26 ಈ 4 ದಿನಗಳ ನಿರಂತರ ಒಂದು ಲೆಕ್ಕದಲ್ಲಿ ನಮಗೆಲ್ಲರೊಂದು ನಾಡ ಹಬ್ಬ ಇದು. ತಮಗೆಲ್ಲ ಗೊತ್ತಿರ್ಬೋದು, ಕಳೆದ ವರ್ಷ ನಡೆಸಿದಂತಕ್ಕಂತಹ ಅಮಿಟಿ ಯುನೈಟೆಡ್ FC ಆಯೋಜಿಸಿದಂತಹ ಕ್ರೀಡಾಕೂಟ ಭಾರಿ ಒಂದು ಇತಿಹಾಸವನ್ನು ಕಂಡಿದೆ. ಅದೇ ರೀತಿ ಈ ಬಾರಿ ಕೂಡ ವಿಭಿನ್ನ ರೀತಿಯಲ್ಲಿ, ವಿಭಿನ್ನ ಅಂತ ಹೇಳಿದ್ರೆ ಒಂದು ಅರ್ಥದಲ್ಲಿ ಪರದೆಯ ಮೂಲಕ ನಾವೀಗ ಕ್ರಿಕೆಟ್ ಮ್ಯಾಚಲ್ಲಿ ನೀವು ನೋಡಿರ್ಬೋದು, ಒಂದು DRS ತಗೊಳ್ತಾರೆ. ಮುಂದಿನ ಒಂದು ಮೂರನೇ ಕ್ಯಾಪ್ಟನ್ ಅಂತೇಳಿ ಮೂರನೇ ಒಂದು ಇದರಲ್ಲಿ ನಮಗೆ DRS ಯಾರು ತಗೊಳ್ತಾರೆ, ಫೌಲ್ ಆಗಿದೆಯಾ ಇಲ್ವಾ ಅಂತೇಳಿ ಆ ಥರದ ಒಂದು ವಿಭಿನ್ನ ರೀತಿಯ ಒಂದೊಂದು ಪರದೆಯನ್ನು ಕೂಡ ನಾವು ಅಳವಡಿಸಲಿಕ್ಕೆ ಈ ಒಂದು ಸಂಸ್ಥೆ ಒಂದು ಮುಂದಾಗಿದೆ. ಹಾಗೆ ಅದೇ ರೀತಿ ಪ್ರಥಮ ಬಹುಮಾನವಾಗಿ 1 ಲಕ್ಷ ರೂಪಾಯಿ, ಎರಡನೇ ಬಹುಮಾನವಾಗಿ 50,000, ಮೂರನೇ ಬಹುಮಾನವಾಗಿ ಹೀಗೇನೆ ಆಕರ್ಷಕ ಟ್ರೋಫಿ ಹಾಗೂ ಮುಂತಾದ ಉತ್ತಮ ಆಟಗಾರ, ಉತ್ತಮ ಗೋಲ್ ಕೀಪರ್, ಹೀಗೆ ಮುಂತಾದ ರೀತಿಯಲ್ಲಿ ಹಲವಾರು ಬಹುಮಾನಗಳನ್ನು ಕೂಡ ನಮ್ಮ ಈ ಆಮಿಟಿ ಯುನೈಟೆಡ್ FC ಆಯೋಜನೆ ಮಾಡಿದೆ. ಹಾಗೆಯೇ ಸರಿಸುಮಾರು 58 ತಂಡಗಳ ಪೈಕಿ ಸರಿಸುಮಾರು 42 ತಂಡಗಳು ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದಾರೆ. ಕೇರಳ ರಾಜ್ಯದಿಂದ, ನಮ್ಮ ರಾಜಧಾನಿಯಾಗಿರತಕ್ಕಂತಹ ಬೆಂಗಳೂರು ನಗರದಿಂದ, ಹೀಗೆ ಹಲವಾರು ಕಡೆಯಿಂದ ಒಂದೊಂದು ತಂಡಗಳು ಕೂಡ ಆಗಮಿಸಲಿದ್ದಾರೆ. ಕಳೆದ ಬಾರಿ ಕೇರಳ ರಾಜ್ಯದ ಮಲಪ್ಪುರಂ ಎಂಬ ಜಿಲ್ಲೆ ಪ್ರಥಮ ಸ್ಥಾನವನ್ನು ಪಡೆದು ನಾವು ಕೊಟ್ಟಿರತಕ್ಕಂತಹ ಬೀಟಿ ಮರದಲ್ಲಿ ಕೆತ್ತಿದಂತಹ ತಕ್ಕಂತಹ ಒಂದು ಉತ್ತಮವಾದ ಆಕರ್ಷಕ ಟ್ರೋಫಿ ಇವತ್ತು.
ಕ್ರೀಡಾಕೂಟದ ಉಸ್ತುವಾರಿ ನೌಫಲ್ ಗದ್ದೆಹಳ್ಳ ಮಾತನಾಡಿ, ಕ್ರೀಡಾಕೂಟದಲ್ಲಿ ಶಿಸ್ತುಬದ್ಧವಾದ ತಂಡಕ್ಕೆ ಆಕರ್ಷಕ ಟ್ರೋಫಿ ನೀಡಲಾಗುವುದು, ಜೊತೆಗೆ ವೈಯಕ್ತಿಕ ಬಹುಮಾನಗಳನ್ನು ನೀಡಲಾಗುವುದು ಎಂದರು.
ಪ್ರಯುಕ್ತ ಗಣರಾಜ್ಯೋತ್ಸವದ ಪ್ರಯುಕ್ತ ರಿಪಬ್ಲಿಕ್ ಡೇ ಕಪ್ ಅಂತೇಳಿ 4 ದಿನ ಟೂರ್ನಿಮೆಂಟ್ ನಡೆಸಲು ಈ ಸಂಸ್ಥೆಯು ತೀರ್ಮಾನಿಸಿದೆ. ಇದೇ ಬರುವ ಜನವರಿ 23ರಿಂದ ಶುರುವಾದ ಪಂದ್ಯಾಕೂಟವು 26ರ ರಾತ್ರಿ ಹೊನಲು ಬೆಳಕಿನ ಪಂದ್ಯಾಕೂಟವಾಗಿರುತ್ತದೆ. ಪ್ರಥಮ ಬಹುಮಾನ 1 ಲಕ್ಷ ನಗದು ಹಾಗೂ ಬೀಟೆ ಮರದ ಆಕರ್ಷಕ ಟ್ರೋಫಿ. ದ್ವಿತೀಯ ಬಹುಮಾನ 50,000 ರೂಪಾಯಿ ನಗದು ಹಾಗೂ ಆಕರ್ಷಕ ಟ್ರೋಫಿ. ಅದೇ ರೀತಿ ಶಿಸ್ತುಬದ್ಧ ತಂಡ, ಉತ್ತಮ ಆಟಗಾರ, ಉತ್ತಮ ಗೋಲ್ ಕೀಪರ್ ಹಾಗೂ ಉತ್ತಮ ರಕ್ಷಕ ಆಟಗಾರ, ಈ ರೀತಿ ಬಹುಮಾನಗಳನ್ನು ವಿತರಿಸಲು ತೀರ್ಮಾನಿಸಿದ್ದೇವೆ. ಹಾಗೂ ಪಂದ್ಯಾಕೂಟವು 4 ದಿನದ ಹೊನಲು ಬೆಳಕಿನ ಪಂದ್ಯಾಕೂಟವಾಗಿರುತ್ತದೆ. ಪ್ರವೇಶ ಶುಲ್ಕ ಬಂದು 3,000 ರೂಪಾಯಿ. ಈ
ಸುದ್ದಿಗೋಷ್ಠಿಯಲ್ಲಿ ಆಮಿಟಿ ಯುನೈಟೆಡ್ ಎಫ್ಸಿ ಅಧ್ಯಕ್ಷ ರಶೀದ್, ಸದಸ್ಯರಾದ ಅಬ್ಬಾಸ್, ರಂಶೀದ್ ಹಾಜರಿದ್ದರು.